ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಭರ್ತಿ ಹಂತ ತಲುಪಿದೆ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದ ಡ್ಯಾಮ್. ಮಹಾರಾಷ್ಟ್ರದಿಂದ ಕೃಷ್ಣಾ ಹಾಗೂ ದೂದ್ಗಂಗಾಗೆ ನೀರನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಉಕ್ಕಿ ಹರಿತಾ ಇದೆ ಕೃಷ್ಣಾ ಮತ್ತು ದೂದ್ಗಂಗಾ. ಕೃಷ್ಣಾ ನದಿಯ ಒಳಹರಿವು ಒಂದೇ ದಿನಕ್ಕೆ ಮೂವತ್ತು ಸಾವಿರ ಕ್ಯೂಸೆಕ್ ಏರಿಕೆ ಆಗಿದೆ. ಮೂವತ್ತು ಸಾವಿರ ಕ್ಯೂಸೆಕ್ಗೆ ಏರಿಕೆ ಆಗಿದೆ. ಚಿಕ್ಕೋಡಿಯ ಉಪವಿಭಾಗಕ್ಕೆ ಸೇರಿದಂಥ ಒಟ್ಟು ಎಂಟು ಸೇತುವೆಗಳು ಜಲಾವೃತವಾಗಿದ್ದಾವೆ. ಎಂಟು ಸೇತುವೆಗಳಿಗೆ ಕಂಪ್ಲೀಟ್ ಆಗಿ ಜಲಾವೃತವಾಗಿದ್ದಾವೆ, ನೀರಿನಲ್ಲಿ ಮುಳುಗಡೆಯಾಗಿದೆ. ಹೀಗಾಗಿ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಯಡೂರು ಕಲ್ಲೋಳ ಬ್ರಿಡ್ಜ್, ಭಾವನಾ ಸೌಂದತ್ತಿ ಮಾಂಜರಿ ಸೇತುವೆ, ದೂದ್ಗಂಗಾ ನದಿಯ ಮಲ್ಲಿಕವಾಡ ದತ್ತವಾಡ ಸೇತುವೆ, ಕಾರದಗಾ ಭೋಜ ಸೇತುವೆ, ಭೋಜವಾಡಿ ಕಾರದಗಾ ಸೇತುವೆ, ಎಕ್ಸಂಬ ದತ್ತವಾಡ ಸೇತುವೆ, ಭಾರವಾಡ ಕುನ್ನೂರು ಸೇತುವೆ, ಭೋಜವಾಡಿ ಕುನ್ನೂರು ಸೇತುವೆಗಳು ಮುಳುಗಡೆಯಾಗಿದ್ದಾವೆ. ಪರ್ಯಾಯ ಮಾರ್ಗಗಳ ಮೂಲಕ ಜನ ಸಂಚಾರ ಮಾಡುವಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ನದಿ ತೀರದ ಪ್ರದೇಶದಲ್ಲಿರುವಂಥ ಗ್ರಾಮಗಳಿಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಯಾವ ಕಾರಣಕ್ಕೂ ಕೂಡ ಅಪಾಯವನ್ನು ಮೈ ಮೇಲೆ ಎಳೆದುಕೊಳ್ಳಬೇಡಿ ಅಂತ ಹೇಳಿ. ಕೆಲವೊಂದು ಬಾರಿ ಏನಾಗುತ್ತೆ, ಅಲ್ಪ ಪ್ರಮಾಣದಲ್ಲಿ ಹರಿತಾ ಇದೆ, ನಮ್ಗೆ ಹೆಂಗೋ ಇಕ್ಕಲೆಗಳಲ್ಲಿರುವಂಥ ಬ್ರಿಡ್ಜ್ನ ಆ ಕಡೆ ಈ ಕಡೆ ಭಾಗದಲ್ಲಿರುವಂಥ ಕಲ್ಲುಗಳು ಕಾಣಿಸ್ತಾ ಇದೆ, ಮಧ್ಯದಲ್ಲಿ ಹಾಗೂ ಈಗೂ ಬೈಕ್ಗಳನ್ನು ಅಥವಾ ಕಾರನ್ನು ಅಥವಾ ಇನ್ನೂ ಯಾವುದೋ ವೆಹಿಕಲನ್ನು ಪಾಸ್ ಮಾಡ್ಕೊಳ್ತೀನಿ ಅನ್ನುವ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ಯಾಕಂತ ಹೇಳಿದ್ರೆ ತುಂಬಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ಸೇತುವೆಗಳ ಮೇಲೆ ಸಂಚಾರ ಮಾಡೋದು ಅಪಾಯಕ್ಕೆ ಆಹ್ವಾನ ಕೊಟ್ಟಂಗಾಗತ್ತೆ ಅಂತ ಹೇಳಿ. ಸೊ ಈ ಕಾರಣದಿಂದ ಕೇವಲ ಎಚ್ಚರಿಕೆ ಕೊಟ್ಟಿದ್ದು ಮಾತ್ರವಲ್ಲದೆ ಬ್ಯಾರಿಕೇಡ್ಗಳನ್ನು ಅಳವಡಿಸೋದ್ರ ಮೂಲಕ ಯಾರು ಅಲ್ಲಿ ಸಂಚಾರ ಮಾಡದಂತೆ ಪೊಲೀಸರನ್ನು ನಿಯೋಜನೆ ಮಾಡಲಾಗಿದೆ, ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ.